ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು human potential researcher, fingerprint analyst ಹಾಗೆ ಫೌಂಡರ್ ಆಫ್ UNIQUE TRUTH. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಕಳೆದ ಸಂಚಿಕೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಏಕಾಗ್ರತೆಯ ಬಗ್ಗೆ ನೀವು ಮಾತಾಡ್ತಾ ಹೋದ್ರಿ, ಅಂದರೆ ಯಾವ ರೀತಿಯಾದಂಥ ಮನಸ್ಥಿತಿಯನ್ನು ಹೊಂದಿರಬೇಕು ಅಂತ. ಎಲ್ರಿಗೂ ಒಂದು ಕ್ವಶನ್ ಮೂಡುತ್ತೆ, ಬೇರೆ ಯಾವ್ದಾದ್ರು ಆಕ್ಟಿವಿಟೀಸ್ ಮಾಡಿಸ್ಬೋದಾ, ಯಾವ್ದಾದ್ರು ಟೆಕ್ನಿಕ್ ಯೂಸ್ ಮಾಡ್ಬೋದಾ ಏಕಾಗ್ರತೆಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಅಂತ ಎಲ್ರಿಗೂ ಒಂದು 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 ಕ್ವಶನ್ ಮೂಡಿರುತ್ತೆ. ಸೊ ಆ ಟೆಕ್ನಿಕ್ಸ್ಗಳೇನು ಅಂತ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ಬೇಕು.
ಖಂಡಿತ ಮೇಡಮ್. ಎಲ್ಲ ಆಯುಷ್ TV ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಬೇಸಿಕಲಿ ಕಾನ್ಸಂಟ್ರೇಷನ್ ಅನ್ನೋದನ್ನು ನಾನು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳ್ತೀನಿ ಮೇಡಮ್. ಸೊ ಆಗಲೇ ನಾನು ಡೆಫಿನೇಷನಲ್ಲಿ ಹೇಳಿದೆ ಏನು ಅಂತ ಹೇಳಿದ್ರೆ, not thinking about the past nor the future, being in the present ಅಂತ ಹೇಳಿ. So being in the present ಅಂತ ಹೇಳಿದಾಗ ನನ್ನ ಬ್ರೈನ್ ಒಂದು ಮೂಮೆಂಟ್ಗೆ, ಅಂದರೆ ಒಂದು ಸೆಕೆಂಡ್ಗೆ ಒಂದು ಕಮ್ಯಾಂಡ್ ಮೇಲೆ ಕೆಲಸ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತೆ. ಇನ್ ಜನರಲ್ ಆಗಿ ನೋಡಿದ್ರೆ, ಯಾವಾಗ ನನ್ನ ಬ್ರೈನಿಗೆ ನಾನು ಒಂದೇ ಸೆಕೆಂಡಿಗೆ ಎರಡು ಕಮ್ಯಾಂಡ್ಗಳನ್ನು ಅಕ್ಸೆಪ್ಟ್ ಮಾಡೋ ಲೆವೆಲ್ಗೆ ಟ್ರೈನ್ ಮಾಡ್ತೀನಿ, ಅವಾಗ ಏಕಾಗ್ರತೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಅದೇ ಒಂದು ಸೆಕೆಂಡಿಗೆ ನಾನು ಮೂರು ಕಮ್ಯಾಂಡ್ಗಳನ್ನು ಕಾರ್ಯನಿರ್ವಹಿಸುವಂತೆ ನನ್ನ ಬ್ರೈನಿಗೆ ನಾನು ಟ್ರೈನ್ ಮಾಡಿದರೆ ಅವಾಗಲೂ ಕೂಡ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಅದೇ ರೀತಿ ಒಂದೇ ಸೆಕೆಂಡಿಗೆ 5, 6, 7 ಕಮ್ಯಾಂಡ್ಗಳನ್ನು ರಿಸೀವ್ ಮಾಡಿ ಅವುಗಳನ್ನು ರಿಸಲ್ಟ್ ಬೆಸ್ಟಾಗಿ ಪ್ರೊಡ್ಯೂಸ್ ಮಾಡೋ ಅಂತಂಗೆ ಕೂಡ ನಾವು ಬ್ರೈನಿಗೆ ಟ್ರೈನ್ ಮಾಡಬಹುದು. ಇವಾಗ ಎಷ್ಟೋ ಕೊಂದು ಜನಗಳನ್ನು ನೀವು ನೋಡಿರ್ತೀರ, ಅದಕ್ಕೆ ಕೆಲವೊಂದು ನೇಮ್ಸ್ ಇದೆ. ಒಂದೇ ಸಮಯದಲ್ಲಿ 10 ಜನ ಕ್ವಶನ್ ಕೇಳಿದ್ರು 10 ಜನಕ್ಕೂ ಆನ್ಸರ್ ಹೇಳುವಂಥದ್ದೆಲ್ಲ ಇರುತ್ತೆ. ಅವರ ಬ್ರೈನ್ ಅಷ್ಟು ಏಕಾಗ್ರತೆಯನ್ನು ಹೊಂದಿದೆ ಅಂತ ಅರ್ಥ. ಸೊ ಹಾಗಿರಬೇಕಾದ್ರೆ ನಾನು ಇವತ್ತು ಒಂದೇ ಸಮಯದಲ್ಲಿ 2-3 ಕಮ್ಯಾಂಡ್ಗಳನ್ನು ಯಾವ ರೀತಿ ನಿಮ್ಮ ಬ್ರೈನಿಗೆ ಕೊಟ್ಟು ಅಥವಾ ನಿಮ್ಮ ಮಗು ಬ್ರೈನಿಗೆ ಕೊಟ್ಟು ಅಲ್ಲಿಂದ ಏಕಾಗ್ರತೆಯನ್ನು ಜಾಸ್ತಿ ಮಾಡ್ಕೊಳ್ಬೇಕಂತ ಆ್ಯಕ್ಟಿವಿಟಿಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಈ ಆ್ಯಕ್ಟಿವಿಟಿಗಳನ್ನು ದೊಡ್ಡವರು ಸಹ ಮಾಡಬಹುದು. ಅವಾಗ ಗೊತ್ತಾಗುತ್ತೆ ನಿಮ್ಮ ಏಕಾಗ್ರತೆಯ ಒಂದು ಲೆವೆಲ್ ಎಷ್ಟಿದೆ ಅಂತ. ಅದೇ ರೀತಿ ಏಕಾಗ್ರತೆ ಹಿಂದೆ ಕೆಲವೊಂದು ಸ್ಕಿಲ್ಸ್ ಕೂಡ ಇದೆ ಮೇಡಮ್. ಸೊ ಆ ಸ್ಕಿಲ್ಸ್ಗಳೆಲ್ಲ ಚೆನ್ನಾಗಿದ್ರೆ ಮಾತ್ರ ಏಕಾಗ್ರತೆ ವರ್ಕ್ ಆಗುತ್ತೆ. ಇದೆಲ್ಲ ನಮಗೆ ಅಷ್ಟು ಈಸಿಯಾಗಿ ಗೊತ್ತಿಲ್ಲ, but still let me explain this. ಇವಾಗ ಏಕಾಗ್ರತೆ ತುಂಬ ಚೆನ್ನಾಗಿರ್ಬೇಕಂದ್ರೆ ಲಿಸನಿಂಗ್ ಸ್ಕಿಲ್ ಇರಬೇಕು, ಅಬ್ಸರ್ವೇಷನ್ ಸ್ಕಿಲ್ಸ್ ಇರಬೇಕು, ಜೊತೆಯಲ್ಲಿ ರೈಟ್ ರಾಂಗ್ಗಳನ್ನು ಅನಲೈಸ್ ಮಾಡುವಂಥ ಸ್ಕಿಲ್ಸ್ ಕೂಡ ಇರಬೇಕು.
ಹೌದು,
ಈ ಒಂದು ಕನ್ಕ್ಲೂಷನ್ ಮಾಡಿದಾಗ ಈ ಮೂರು ಸ್ಕಿಲ್ಸ್ಗಳನ್ನ ಬೇಸಾಗಿಟ್ಕೊಂಡು ನೀವು ಏಕಾಗ್ರತೆಯನ್ನು ತುಂಬ ಚೆನ್ನಾಗಿ ನಿರ್ಣಯ ಮಾಡೋಕ್ಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಮಗುಗೆ ಒಂದು ಇನ್ಪುಟ್ ಕೊಡ್ತಾರೆ ಪೇರೆಂಟು, ಹೋಗಪ್ಪ ಹೋಗಿ ಒಂದು ನೀರು ತೊಗೊಂಬಾರಪ್ಪ ಅಂತ ಹೇಳ್ತಾರೆ. ಆ ಮಗು ನಾನು ಯಾವ್ದ್ರಲ್ಲಿ ತೊಗೊಂಡು ಬರಬೇಕು, ಬಾಟ್ಲಲ್ಲಿ ತೊಗೊಬೇಕಾ, ಚಂಬಲ್ ತೊಗೊಂಬರ್ಬೇಕಾ, ಲೋಟದಲ್ಲಿ ತೊಗೊಂಬರ್ಬೇಕಾ ಅನ್ನೋದೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಅದಕ್ಕೆ ಆ ಮಗು ಹೋಗಲ್ಲ. ಆವಾಗ ನಾವು ಮಗುಗೆ ಏಕಾಗ್ರತೆ ಇಲ್ಲ ಅಂತ ಅಂದ್ಬಿಡ್ತೀವಿ. ಆದರೆ ಅದು ತಪ್ಪು. ಮಗುಗೆ ಯಾವ್ದ್ರಲ್ಲಿ ನೀರು ತೊಗೊಂಬರ್ಬೇಕು ಅಂತ ಅವ್ನ ಬ್ರೈನಿಗೆ ನೀವು ಹೇಳಿದಿದ್ರೆ, ಕ್ಲಾರಿಟಿ ಕೊಟ್ಟಿದ್ದಿದ್ರೆ ಅವ್ನು ಹೋಗಿ ತೊಗೊಂಡು ಬಂದ್ಬಿಡ್ತಿದ್ದ, ಬ್ರೈನ್ ಏನು ಕಷ್ಟಪಡಬೇಕಾಗಿದ್ದಿಲ್ಲ ಅಂತ.
ನೆಕ್ಸ್ಟ್ ಹೇಳೋದನ್ನು ತುಂಬ ಸ್ಮೂತಾಗಿ ಹೇಳ್ಬಿಡ್ತೀವಿ, ಹೋಗಪ್ಪ ನೀರು ತೊಗೊಂಬಾರಪ್ಪ ಅಂತೀವಿ. ಯಾವಾಗ ಒಂದು ಮಗುಗೆ ಕೇಳಿಸಿ ಕಲಿದುಕೊಳ್ಳುವಂತಹ ಒಂದು ಸ್ಕಿಲ್ ಕಡಿಮೆ ಇರುತ್ತೆ, ಆ ಮಗುಗೆ ಏನು ಹೇಳಿದ್ರು ಅನ್ನೋದೇ ಕೇಳಿಸಲ್ಲ, ಆ ಮಗು ಎದ್ದು ಹೋಗಲ್ಲ.
ಹ್ಮ್ ಹ್ಮ್
ಅಂದರೆ ಪ್ರಾಬ್ಲಮ್ ಇರೋದು ನನ್ನ ಹತ್ರ, ನನಗೆ ಹೆಂಗೆ ಅಪ್ರೋಚ್ ಮಾಡ್ಬೇಕಂತ ಗೊತ್ತಿಲ್ಲ, ಆದರೆ ಮಗುಗೆ ಏನು ಮಾಡ್ತೀನಿ, ಓ ಏಕಾಗ್ರತೆ ಕಡಿಮೆ ಇದೆ ಅಂತ ಹೇಳ್ಬಿಡ್ತೀನಿ.
ಹ್ಮ್ ಗೊತ್ತಿಲ್ಲ. ಹ್ಮ್ ಹ್ಮ್
ಓಕೆ, ಜೊತೆಯಲ್ಲಿ ಅಬ್ಸರ್ವೇಷನ್, ನಾನು ಯಾವ ಥರ ಮಾಡ್ತಾ ಇದ್ದೀನಿ, ನಾನು ರೈಟ್ ಹ್ಯಾಂಡಲ್ಲಿ ಮಾಡ್ತಿದ್ದೀನಾ, ಆ ಮಗು ರೈಟ್ ಹ್ಯಾಂಡಲ್ಲೇ ಮಾಡ್ತಾ ಇದ್ದಾರೆ ಅಂತ ಅಬ್ಸರ್ವ್ ಮಾಡುವಂಥ ಸ್ಕಿಲ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಬೇಕು. ನಾನು ಇವಾಗ ಆ್ಯಕ್ಟಿವಿಟಿ ಮಾಡಿದಾಗ ಇದೆಲ್ಲ ಗೊತ್ತಾಗುತ್ತೆ. ಇದು basic 3 skills. Along with these basic 3 skills ಜೊತೆಗೆ ಗ್ರಾಸ್ಪಿಂಗ್ ಸ್ಪೀಡ್ ಅಂತ ಒಂದಿರುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೋ ಒಬ್ಬ ವ್ಯಕ್ತಿ ಹೇಳೋದನ್ನ, ಅದ ಟೀಚರ್ ಅಥವಾ ಪೇರೆಂಟ್ಸ್ ಹೇಳೋದನ್ನ ಎಷ್ಟು ಫಾಸ್ಟಾಗಿ ಅರ್ಥ ಮಾಡ್ಕೊಳ್ತಾ ಇದೆ ನನ್ನ ಬ್ರೈನ್ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಈ 4 ವಿಚಾರಗಳು ಸೇರಿದಾಗ ಏಕಾಗ್ರತೆ ಅನ್ನೋದು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ನಾವೇನು ಮಾಡ್ತಿದ್ದೀವಿ ಇವತ್ತು, ಬರೀ ಏಕಾಗ್ರತೆ ಬಗ್ಗೆ ಮಾತ್ರ ನೋಡ್ತಾ ಇದ್ದೀವಿ, ಲಿಸನಿಂಗ್ ಸ್ಕಿಲ್ಸ್ ಬಗ್ಗೆ ಫೋಕಸ್ ಇಲ್ಲ, ಅಬ್ಸರ್ವೇಷನ್ ಬಗ್ಗೆ ನಮಗೆ ಯಾವುದೇ ಸ್ಕಿಲ್ಸ್ ಬಗ್ಗೆ ಅವೇರ್ನೆಸ್ ಇಲ್ಲ, ಜೊತೆಯಲ್ಲಿ how I am concluding the things ಅಂತ ಕ್ಲಾರಿಟಿ ಯಾವ ರೀತಿ ಬೇಕು ಅನ್ನೋ ಸ್ಕಿಲ್ಸನ್ನು ಕೂಡ ನಮಗೆ ಗೊತ್ತಾಗ್ತಿಲ್ಲ.
ಹ್ಮ್ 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 ಹ್ಮ್
ಜೊತೆಯಲ್ಲಿ ಗ್ರಾಸ್ಪಿಂಗ್ ಸ್ಪೀಡು ಕಡಿಮೆ ಇರುತ್ತೆ.
ಹ್ಮ್
ಈ 4 ಸ್ಕಿಲ್ಸ್ಗಳನ್ನು ನಮ್ಮ ಮಗುವಲ್ಲಿ ಯಾವ ಥರ ಇದೆ ಅಂತ ನಾನು ತಿಳ್ಕೊಳೋ ತನಕ ಮಗುವಿನ ಏಕಾಗ್ರತೆಯನ್ನು ನಾನು ಜಾಸ್ತಿ ಮಾಡ್ಸೋಕ್ಕೆ ತುಂಬ ಕಷ್ಟ ಆಗಿರೋವಂಥದ್ದು.
ಹ್ಮ್
ಪೇರೆಂಟ್ಸ್ ಇವು ಎಲ್ಲವನ್ನೂ ತಿಳ್ಕೊಳ್ಬೇಕು.
ಹ್ಮ್
ನಾವು ಇದನ್ನು ಯೂನಿಕ್ ಟ್ರೂತಲ್ಲಿ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡೋದ್ರಿಂದ ಗೈಡ್ ಮಾಡ್ತೀವಿ. ಅವಾಗ ಪೇರೆಂಟ್ಸ್ ಮಕ್ಕಳ ಮೇಲೆ ಬ್ಲೇಮ್ ಮಾಡಲ್ಲ, ಕಂಪ್ಲೇಂಟ್ ಮಾಡಲ್ಲ, ಸೊಲ್ಯೂಷನ್ ಏನು, ಏನು ಮೆಥಡ್ ಯೂಸ್ ಮಾಡಬೇಕು ಅವುಗಳನ್ನ ಫಾಲೋ ಮಾಡ್ತಾ ಹೋಗ್ತಾರೆ, ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಕಾನ್ಸಂಟ್ರೇಷನ್ನ ಹಿಂದೆ ಇರುವಂತಹ ಬೇಸಿಕ್ ಇನ್ಫಾರ್ಮೇಷನ್ಸು.
ಹ್ಮ್
ಇದ್ರ ಜೊತೆ ಎಮೋಷ್ನಲ್ ಸ್ಟೆಬಿಲಿಟಿನೂ ಕೂಡ ಬಂದೋಗ್ಬಿಡುತ್ತೆ.
ಕರೆಕ್ಟ್. ಹ್ಮ್
ಇದೆಲ್ಲ ಆದಮೇಲೆ ಏಕಾಗ್ರತೆನ ನಾನು ಹೊಂದಕ್ಕೆ ಸಾಧ್ಯ ಅಂತ. ಆದರೆ ನಾನಿವಾಗ ಪೇರೆಂಟ್ಸಿಗೆ ಮಕ್ಕಳಿಗೆ ಹೇಳ್ಕೊಡುವಂಥ ಆ್ಯಕ್ಟಿವಿಟಿಗಳು ಹೆಂಗಿರುತ್ತೆ ಅಂದರೆ, ನಾನು ಹೇಳಿದ್ದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಆಪೋಸಿಟ್ ಇವಾಗ ಮಾಡಬೇಕು ನೀವು, ಆವಾಗ ನಿಮ್ಮ ಏಕಾಗ್ರತೆ ಏನಿದೆ ಅಂತ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಾನು ವೀಕ್ಷಕರಿಗೆ ಆ್ಯಕ್ಟಿವಿಟಿ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ನೀವು ನಾನು ಹೇಳಿದ ಹಾಗೆ ಅಲ್ಲಿ ಮಾಡ್ತಾ ಇರಬೇಕಾಗತ್ತೆ. ಸೊ ಆವಾಗ ನೀವು ಸರಿ ಮಾಡ್ತೀರಾ ತಪ್ಪು ಮಾಡ್ತೀರಾ ಗೊತ್ತಾಗುತ್ತೆ. ಇದರಲ್ಲಿ ಲಿಸನಿಂಗ್ ಸ್ಕಿಲ್ಸ್ ಕೂಡ ಇರುತ್ತೆ, ವಿಜುವಲ್ ಸ್ಕಿಲ್ಸ್ ಕೂಡ ಇರುತ್ತೆ, ಅದೇ ರೀತಿ ಅಬ್ಸರ್ವೇಷನ್ ಸ್ಕಿಲ್ಸ್ ಕೂಡ ಕೌಂಟ್ ಆಗುತ್ತೆ.
ಹ್ಮ್
ಇವಾಗ ನಾನು ಏನು ಮಾಡ್ತೀನಿ, ನೀವು ನೋಡ್ತಿದ್ದೀರಾ, ನಾನು ಏನು ಮಾಡ್ತೀನಿ ಅಂತ ಹೇಳಲ್ಲ.
ಹ್ಮ್ hmm
That is what opposite person has to observe. This is called observation skills.
hmm ಹ್ಮ್
ಇದು ಒಂದು ಕಮ್ಯಾಂಡ್ ಅಂತ ಕರಿತೀವಿ, ಇದನ್ನು ಇನ್ನೊಂದು ಕಮ್ಯಾಂಡ್ ಅಂತ ಕರಿತೀವಿ.
ಹ್ಮ್
ಅಂದರೆ ಎರಡು ಕಮ್ಯಾಂಡ್ ಆಯಿತು.
ಹ್ಮ್ ಹ್ಮ್
ಈ ಎರಡು ಕಮ್ಯಾಂಡ್ಗಳು ಬೇರೆ ಬೇರೆಯೇ ಇದೆ ಅಂತ, ಒಂದೇ ರೀತಿ ಇಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ಇದು ಎರಡೂ ಕಮ್ಯಾಂಡ್ಗಳು ಒಂದೇ ಅಂತ ಅನಿಸ್ತಾ ಇರುತ್ತೆ.
ಹ್ಮ್
ಅಂದರೆ ಎರಡೂ ಒಂದೇ ಥರ ಓಪನ್ ಆಗಿದೆ ಫಿಂಗರ್ಸ್ ಅನ್ನೋದನ್ನು ಅವ್ರು ಅಂದ್ಕೊಂಡಿರ್ತಾರೆ. ಆದರೆ ಒಂದೇ ಥರ ಓಪನ್ ಆಗಿಲ್ಲ. ಇದರಲ್ಲಿ ಓಪನ್ ಆಗಿರೋ ಫಿಂಗರ್ಸೇ ಬೇರೆ, ಬಲದೆ ಕೈಯಲ್ಲಿ ಎಡದೆ ಕೈಯಲ್ಲಿ ಓಪನ್ ಆಗಿರುವಂಥ ಫಿಂಗರ್ಸ್ಗಳೇ ಬೇರೆ.
ಹ್ಮ್ ಬೇರೆ. ಹ್ಮ್
ನಾನಿಲ್ಲಿ ಲೆಫ್ಟ್ ಹ್ಯಾಂಡನ್ನು ಫಸ್ಟ್ ರೈಸ್ ಮಾಡಿದ್ದೆ, ಅವ್ರು ನೋಡೋರು ಏನು ಮಾಡ್ತಾರೆ, ರೈಟ್ ಹ್ಯಾಂಡನ್ನು ಫಸ್ಟ್ ರೈಸ್ ಮಾಡಿಬಿಡ್ತಾರೆ. ಅಲ್ಲಿ ಅಬ್ಸರ್ವೇಷನ್ ಸ್ಕಿಲ್ ಮಿಸ್ ಆಯಿತು ಅಂತ. ಓಕೆ, ಎಲ್ಲವನ್ನ ಹೇಳಿ ಕಲ್ಸಂಗಿಲ್ಲ, ಕೆಲವೊಂದನ್ನು ನೋಡಿನೂ ಕಲಿಬೇಕಾಗತ್ತೆ.
ಹ್ಮ್ ಹ್ಮ್
ಅದಕ್ಕೆ ಪೇರೆಂಟ್ಸ್ ಏನು ಮಾಡಬೇಕು, ನನ್ನ ಮಗ ನೋಡಿ ಕಲಿತಾನ ಇಲ್ಲ ಕೇಳಿ ಕಲಿತಾನ ಮಾಡಿ ಕಲಿತಾನ ಇದೆಲ್ಲ ಗೊತ್ತಿರಬೇಕು.
ಹ್ಮ್
ಆವಾಗ ಪೇರೆಂಟಿಂಗ್ ಮಾಡೋಕ್ಕೆ ಜರ್ನಿ ವೆರಿ ಈಸಿ ಆಗೋಗ್ಬಿಡುತ್ತೆ.
ಹ್ಮ್
ನೆಕ್ಸ್ಟ್ ರೈಟ್ ಹ್ಯಾಂಡಲ್ಲಿ ಈ ರೀತಿ ಇದೆ. ಅಂದರೆ ಒಂದೇ ಸಮಯಕ್ಕೆ ಎರಡು ಕಮ್ಯಾಂಡ್ಸ್ ಆಯಿತು.
ಹ್ಮ್
ಇವಾಗ ನಮ್ಮ ಬ್ರೈನ್ ಇದನ್ನು ಎಕ್ಸಿಕ್ಯೂಟ್ ಮಾಡು ಅಂದರೆ ತಬ್ಬಿಬ್ಬಾಗ್ಬಿಡುತ್ತೆ, ಎಕ್ಸಿಕ್ಯೂಟ್ ಮಾಡಲ್ಲ ಇದು. ಯಾಕೆ ಅಂದರೆ ಎರಡು ಕಮ್ಯಾಂಡ್ಸ್ ಆಯಿತು ಒಂದೇ ಸೆಕೆಂಡಿಗೆ, ಒಂದೇ ಮೂಮೆಂಟಿಗೆ. ಇವಾಗ ಏನು ಮಾಡುತ್ತೆ, ಬ್ರೈನ್ ಕಂಪ್ಲೀಟ್ಲಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಆದರೆ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ತಾ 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 ನನ್ನ ಬ್ರೈನ್ ಇದನ್ನು ರಿಸೀವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅಂದರೆ ಒಂದು ಸತಿ ನಮ್ಮ ಬ್ರೈನಿಗೆ ಟ್ರೈನ್ ಮಾಡಬೇಕು ಅಂತ. ಒಂದು ಸತಿ ನನ್ನ ಬ್ರೈನಿಗೆ ನಾನು ಟ್ರೈನ್ ಮಾಡಿದ್ದೀನಿ ಅಂದರೆ ಅದು ಎಕ್ಸಲೆಂಟಾಗಿ ರಿಸಲ್ಟ್ಸ್ಗಳನ್ನು ಕೊಡುತ್ತೆ. ನನ್ನ ಬ್ರೈನಿಗೆ ನಾನು ಏನೂ ಟ್ರೈನ್ ಮಾಡದೇ ಇರ, ನನ್ನ ಮಗ ಕಡಿಮೆ ಮಾರ್ಕ್ಸ್ ತೆಗಿತಾ ಇದ್ದಾನೆ, ನನ್ನ ಮಗಳು ಹಿಂಗೆ ಬಿಹೇವ್ ಮಾಡ್ತಾ ಇದ್ದಾಳೆ, ನಮ್ಮ ಮನೆಯವ್ರು ಹಿಂಗೆ ಬಿಹೇವ್ ಮಾಡ್ತಾರೆ, ನಮ್ಮ ಮನೆಯವ್ರು ನನ್ನ ಮಾತೇ ಕೇಳಿಸ್ಕೊಳಲ್ಲ. ಯಾಕೆ ಅಂದರೆ ನಿಮ್ಮ ಬ್ರೈನನ್ನು ನೀವು ಟ್ರೈನ್ ಮಾಡ್ತಾ ಇಲ್ಲ. ಯಾವ ಥರ ಆಪೋಸಿಟ್ ಸಿಚುವೇಶನ್ಸ್ ಇರಬೇಕು, ಅದನ್ನು ನೀವು ಯಾವ ಥರ ನಿಭಾಯಿಸಬೇಕು ಅಂತ ನಿಮ್ಮ ಬ್ರೈನಿಗೆ ನೀವು ಯಾವುದೇ ರೀತಿ ಇನ್ಪುಟ್ ಕೊಡದೇ ಇರೋ ಕಾರಣ ಇದು ಇವತ್ತು ಯಾವುದೋ ರೀತಿ ಹೋಗಿ ಎಂಡ್ ಆಗ್ತಾ ಇದೆ. ನನ್ನ ಕೈಲಿ ಮಾಡೋಕ್ಕಾಗ್ದಿದ್ದೆಲ್ಲ ಯಾರೋ ಮಾಡ್ಬಿಡ್ತಾರೆ ಅಂತ ನಂಬಿಡೋದು. ನನ್ನೆಲ್ಲ ಎಲ್ಲ ಮಾಡೋಕ್ಕಾಗುತ್ತೆ, ಆದರೆ ನನ್ನ ಬ್ರೈನನ್ನು ನಾನು ಟ್ರೈನ್ ಮಾಡಬೇಕು. ಇದುವರೆಗೂ ನಾವೆಲ್ಲ ಏನು ಮಾಡ್ತಾ ಇದ್ವಿ, ಬ್ರೈನ್ ಹೇಳ್ದಂಗೆ ಕೇಳ್ತಾ ಇದ್ವಿ. 7 ಗಂಟೆಗೆ ಎದ್ದ ಅಂದರೆ ಬ್ರೈನ್ ಹೇಳ್ತಾ ಇತ್ತು 7 ಗಂಟೆಗೆ ಎದ್ದ ಅಂತ, ನಾನು 7 ಗಂಟೆಗೆ ಎದ್ದ ಅಂತ ಇದ್ದೆ. ಏ ಬೇಡ ಬೇಡ ನೀನು ಅಲಾರಾಮ್ ಆಫ್ ಮಾಡು ಅಂದರೆ ನಾವು ಬ್ರೈನ್ ಹೇಳ್ಬಿಡ್ತಿತ್ತು, ಅಲಾರಾಮ್ ಆಫ್ ಮಾಡ್ತಿದ್ವಿ. ಇಲ್ಲ, ನಾವು ಬ್ರೈನಿಗೆ ಹೆಂಗೆ ಟ್ರೈನ್ ಮಾಡಬೇಕಂದ್ರೆ, ನಾನು ಇಷ್ಟು ಗಂಟೆಗೆ ಎದ್ದಂಬೇಕಂತ ಇದ್ದೀನಿ, 4 ಗಂಟೆಗೆ, 5 ಗಂಟೆಗೆ, 5:30ಗೆ ನೀನು ಎದ್ದ ಅಂತ ಕಮ್ಯಾಂಡ್ ಕೊಟ್ಟರೆ ಬ್ರೈನ್ ಎಬ್ಬರಿಸುತ್ತೆ. This is called mechanism. ನಮ್ಮ ಮಗು ಮೆಕ್ಯಾನಿಸಮ್ ಏನಂತ ಗೊತ್ತಿಲ್ಲ, ನಮ್ಮ ಮಗು ಮೆಕ್ಯಾನಿಸಮ್ ಸರಿ ಇಲ್ಲ ಅಥವಾ ಸ್ಟ್ರಾಂಗ್ ಇಲ್ಲ, ಇನ್ಕೇಪಬಲ್ ಇದೆ ಅಂತ ಮಗು ಮೇಲೆ ನಾವು ಕಂಪ್ಲೇಂಟ್ಸ್ ಹೇಳ್ತಾನೆ ಇದೀವಿ. ಯಾಕೆಂದರೆ ಅಡಲ್ಟ್ಸಿಗೆ ಇದರ ನಾಲೆಡ್ಜ್ ಇಲ್ಲ, ಅಡಲ್ಟ್ಸಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಅಂತ ಹೇಳ್ಬೋದು. ಸೊ UNIQUE TRUTH ಸಂಪೂರ್ಣವಾದಂಥ ಕ್ಲಾರಿಟಿ ಕೊಡುತ್ತೆ. ಎವ್ರಿ ಥರ್ಸ್ಡೇ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಬಗ್ಗೆ ಫ್ರೀ ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಯಾರೆಲ್ಲ ನಮ್ಮ ವಾಟ್ಸಪ್ ನಂಬರ್ಸ್ಗೆ ಕಾಲ್ ಮಾಡಿ ಆ ಗ್ರೂಪಿಗೆ ಜಾಯಿನ್ ಆಗಬೇಕಂತ ಇರುತ್ತೆ, ಅವರೆಲ್ಲರೂ ಜಾಯಿನ್ ಆಗ್ಬೋದು. ಸೊ ನಾವೇನು ಮಾಡ್ತೀವಿ, ಫಿಂಗರ್ ಪ್ರಿಂಟ್ಸ್ ಬಗ್ಗೆ ಫ್ರೀ ನಾಲೆಡ್ಜ್ನ ಕೊಡ್ತೀವಿ. ಆವಾಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಇದು ಫಿಂಗರ್ ಪ್ರಿಂಟ್ಸ್ ಅನಾಲಿಸಿಸ್ ಯಾವ ರೀತಿ ನಮ್ಮ ಮಗುವಿನಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಹೆಲ್ಪ್ ಮಾಡುತ್ತೆ ಅನ್ನೋ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಇದು ಒಂದು ಆ್ಯಕ್ಟಿವಿಟಿ ಏನು ಮಾಡುತ್ತಪ್ಪ ಅಂದರೆ, ರೈಟ್ ಹ್ಯಾಂಡಲ್ಲಿ ಮಾಡಿದಂಥ ಆ್ಯಕ್ಟಿವಿಟಿ ಏನು ಮಾಡುತ್ತೆ, ಲೆಫ್ಟ್ ಆಸಿಪಿಟಲ್ ಲೋಬಲ್ಲಿರುವಂತಹ ನ್ಯೂರಾನ್ ಸೆಲ್ಸ್ಗಳನ್ನು ಸ್ಟ್ರಾಂಗ್ ಮಾಡುತ್ತಾ ಹೋಗುತ್ತೆ. ಅದೇ ರೀತಿ ನಾನು ಮಾಡಿದಂತಹ ಲೆಫ್ಟ್ ಹ್ಯಾಂಡ್ ಆ್ಯಕ್ಟಿವಿಟಿ ಏನು ಮಾಡುತ್ತೆ, ರೈಟ್ ಬ್ರೈನಲ್ಲಿರುವಂತಹ ಆಸಿಪಿಟಲ್ ಲೋಬ್ನ ನ್ಯೂರಾನ್ ಡೆನ್ಸಿಟಿಯನ್ನು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಯಾವ ಮಗುವಿಗೆ ಯಾವುದೇ ಕಡಿಮೆ ಇದ್ದರೂ ಸಹ ಈ ಆ್ಯಕ್ಟಿವಿಟಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅವರ ಏಕಾಗ್ರತೆ ನೆಕ್ಸ್ಟ್ ಲೆವೆಲ್ಗೆ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಇದಕ್ಕೆ ಪೂರಕವಾಗಿ ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ಬೋದಪ್ಪ ಅಂದರೆ, ನಾವೆಲ್ಲರೂ ಯಾವಾಗಲೂ ರೈಟ್ ಹ್ಯಾಂಡಲ್ಲಿ ಬ್ರಷ್ ಮಾಡೋದನ್ನು ನೋಡ್ತಾ ಇರ್ತೀವಿ. ಯೂಶ್ವಲಿ ಅದು ನಮ್ಮ ಬ್ರೈನಿಗೆ ಒಂದು ಪ್ಯಾಟರ್ನ್ ಫಾಲೋ ಆಗಿರುತ್ತೆ ಅಂತ. ಸೊ ನಾನು ಯಾವಾಗ ಲೆಫ್ಟ್ ಹ್ಯಾಂಡಲ್ಲಿ ಬ್ರಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ, ಅವಾಗ ನನ್ನ ಬ್ರೈನಲ್ಲಿ ಏನಾಗುತ್ತೆ, ಆಪೋಸಿಟಲ್ಲಿರುವಂತಹ ಲೋಬು ಆಕ್ಟಿವೇಟ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಯೂಶ್ವಲಿ ರೈಟ್ ಹ್ಯಾಂಡ್ ಯೂಸ್ ಮಾಡೋರೆಲ್ಲರೂ ಕೂಡ ಲೆಫ್ಟ್ ಆಸಿಪಿಟಲ್ ಲೋಬ್ ಸ್ಟ್ರಾಂಗೇ ಇರಬೇಕು, ಅಂದರೆ ಓದೋ ವಿಚಾರದಲ್ಲಿ ಅದು ಸ್ಟ್ರಾಂಗೇ ಇರಬೇಕಂತ. ಇವಾಗ ನಮ್ಮ ಮಗು ರೈಟ್ ಹ್ಯಾಂಡ್ ಯೂಸ್ ಮಾಡ್ತಿದೆ ತುಂಬ ಸತಿ, ಆದರೂ ಓದೋ ವಿಚಾರದಲ್ಲಿ ಡಲ್ ಇದೆ, ಹಾಗಾದರೆ ರೂಟ್ ಕಾಸ್ ಏನು ಅಂತ ನಾವು ಕಂಡುಹಿಡಬೇಕು.
ಓಕೆ, ನಮ್ಮ ಮಗು ರೈಟ್ ಹ್ಯಾಂಡ್ ಯೂಸ್ ಮಾಡ್ತಿದೆ ಅಂದರೆ ಲೆಫ್ಟ್ ಆಕ್ಸಿಪಿಟಲ್ ಲೋಬ್ ಸ್ಟ್ರಾಂಗ್ ಇರಲೇಬೇಕು ಅಂತ. ಆದರೆ ಮಗು ಓದ್ತಾ ಇಲ್ಲ ಅಂದರೆ ಎಲ್ಲಿ ಪ್ರಾಬ್ಲಮ್ ಇದೆ ಕಂಡುಹಿಡಿಯೋದು ತುಂಬ ಇಂಪಾರ್ಟೆಂಟ್. ಅದನ್ನು ಫಿಂಗರ್ ಪ್ರಿಂಟ್ಸ್ ಮೂಲಕನೇ ಕ್ಲಾರಿಟಿ ಕೊಡೋಕ್ಕಾಗುತ್ತೆ ವಿನಃ ನಾನು ಎಷ್ಟೋ ನಾಲೆಡ್ಜ್ ತಿಳ್ಕೊಂಡ್ಬಿಟ್ಟಿದ್ದೀನಿ, ಆ ರಿಸಲ್ಟ್ ಬರುತ್ತೆ, ನೀವು ಇದನ್ನು ಮಾಡಿ ಅಂದರೆ 100% ನಾನು ಅಕ್ಯುರೇಸಿ ಹೇಳೋಕ್ಕಾಗಲ್ಲ. ಬಟ್ ಫಿಂಗರ್ ಪ್ರಿಂಟ್ ಮಾಡ್ಕೊಂಡಾಗ ಎಲ್ಲಿಂದ ಮೂಲ ಕಾರಣ ಅಲ್ಲಿಂದ ನಾನು ಟ್ಯೂನ್ ಮಾಡ್ತಾ ಬಂದರೆ 100% ರಿಸಲ್ಟ್ಸ್ ಬರುತ್ತೆ. ಒಂದು ಆ್ಯಕ್ಟಿವಿಟಿ ಹೇಳ್ಕೊಟ್ಟೆ ನಾನು. ಈ ಆ್ಯಕ್ಟಿವಿಟಿನ ದೊಡ್ಡವರು ಕೂಡ ಮಾಡ್ಬೋದು. ಆವಾಗ ನಿಮ್ಮ ಲೈಫಲ್ಲಿ ಒಂದು ಫ್ಲೆಕ್ಸಿಬಿಲಿಟಿ ಬರುತ್ತೆ. ನನ್ನ ಲೈಫಲ್ಲಿ ನಾನು ಬದಲೇ ಆಗಲ್ಲ, ನಾನು ಹಿಂಗೆ ಇದ್ದೀನಿ, ಇಂಥ ಆರೋಗ್ಯ ಇಲ್ಲ, ಇಂಥ ಕಷ್ಟಪಡ್ತಾ ಇದ್ದೀನಿ, ಹೆಲ್ತ್ ಇಶ್ಯೂ ಅಂತ ಎಂತ ಇದ್ದರೆ, ಇದನ್ನೆಲ್ಲ ಮಾಡ್ತಾ ಇದ್ದರೆ ನಿಮ್ಮ ಬ್ರೈನ್ ಏನಾಗುತ್ತೆ, ಸ್ವಲ್ಪ ಫ್ಲೆಕ್ಸಿಬಲ್ ಆಗುತ್ತೆ. ಹೊಸ ವಿಷಯಗಳನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ಬ್ರೈನ್ ಎಲ್ಲ ಹೊಸ ಹೊಸ ವಿಷಯಗಳನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ಕಲಿಕೆ ಸ್ಟಾರ್ಟ್ ಆಗುತ್ತೆ. ಕಲಿಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಲೈಫ್ ಬದಲಾವಣೆ ಆಗುತ್ತೆ.